ನಮ್ಮದು ಮೊದಲನೇ ಬೇಡಿಕೆ ಏನು, ನಮ್ಮ ಎಸ್ ಸಿ ಎಸ್ ಟಿ ಸಮಾಜದ ಬಗ್ಗೆ ಭಾಳ ಹಗುರವಾಗಿ ಜಾತಿ ನಿಂದನೆ ಮಾಡುವಂಥ ರಮೇಶ್ ಕತ್ತಿ ಅವರನ್ನು ಕೂಡಲೇ ಬಂಧನ ಮಾಡಬೇಕು. ಅವರನ್ನು ಬಂಧನ ಮಾಡಿ ಜೈಲಿಗೆ ಅಟ್ಟುವಂಥ ಕೆಲಸ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಬೇಕು ಅನ್ನುವಂಥ ಮೊದಲೇ ವಿನಂತಿ. ಏನಾದರೂ ಸರ್ಕಾರ ಜಿಲ್ಲಾಡಳಿತ ಅವರನ್ನು ಅರೆಸ್ಟ್ ಮಾಡದೇ ಇದ್ದಲ್ಲಿ ಉಗ್ರ ಸ್ವರೂಪವಾದಂಥ ಹೋರಾಟವನ್ನು ಮಾಡ್ತೀವಿ. ಅವು ಎಲ್ಲೇ ಯಾವುದೇ ಕಾರ್ಯಕ್ರಮ ರಮೇಶ್ ಅವನ ವಿರುದ್ಧ ಅಲ್ಲಿ ಪ್ರತಿಭಟನೆ ಮಾಡುವಂಥ ತಯಾರಿಯನ್ನು ನಾವೆಲ್ಲ ಮಾಡ್ಕೊಂಡಿದ್ದೀವಿ. ರಮೇಶ್ ಕತ್ತಿ ಅವರ ಮನೆಗೆ ನುಗ್ಗುವುದ್ರ ಮುಖಾಂತರ ಪ್ರತಿಭಟನೆಯನ್ನು ನಾವು ಮಾಡಲಿಕ್ಕೆ ತಯಾರು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಾವೆಲ್ಲ ಜನ ಚೆನ್ನಮ್ಮ ಸರ್ಕಲ್ದಲ್ಲಿ ಸೇರಿರುವಂಥದ್ದು. ಹಾಗಾಗಿ ಕೂಡಲೇ ರಮೇಶ್ ಕತ್ತಿ ಅವರು ಈ ರಾಜ್ಯದಲ್ಲಿ ಒಂದು ಅಶಾಂತಿಯನ್ನು ಉಂಟು ಮಾಡ್ತಿರುವಂಥದ್ದು, ಜಾತಿ ಜಾತಿಗಳ ಬಗ್ಗೆ ವಿಷಬೀಜವನ್ನು ಬಿತ್ತುತ್ತಿರುವಂಥದ್ದು, ಈ ರೀತಿ ರಾಜಕಾರಣ ಮಾಡುತ್ತಿರುವಂಥದ್ದು ಹೇಡಿತನ. ಇದನ್ನು ಬಿಟ್ಟು ಮನೆಯಲ್ಲಿ ತೆಪ್ಪ ಕೂತ್ಕೊಂಡ್ರೆ ಸರಿ. ರಮೇಶ್ ಕತ್ತಿ ಅವರು ಮುಂದಿನ ದಿನಮಾನಗಳಲ್ಲಿ ಬಹಳಷ್ಟು ಪರಿಣಾಮವನ್ನ ಎದುರಿಸಬೇಕಾಗತ್ತೆ.
ರಮೇಶ್ ಕತ್ತಿ.
ಹಾಗಾಗಿ ರಮೇ ರಮೇಶ್ ಕತ್ತಿ ಅವರೇ, ನೀವು ನಿಮ್ಮ ಮಾತಿಗೆ ವಿರಾಮವನ್ನು ಕೊಟ್ಕೊಳ್ರಿ. ನಿಮ್ಮ ಮಾತಿಗೆ ವಿರಾಮವನ್ನು ಕೊಟ್ಕೊಳ್ಳೋದು ಬಿಟ್ಟು ಏನಾದರೂ ನೀವು ಮೀಸಿ ತಿರುವಿ ಮಾತಾಡಿದ್ರೆ ನಾವು ಕೂಡ ಮೀಸಿವಂತರಿದ್ದೀವಿ, ನಾವು ಕೂಡ ಮೀಸಿ ತಿರುವೇನೆ ಮಾತಾಡ್ತೀವಿ ಅನ್ನೋ ಒಂದು ಉತ್ತರ ಕೊಡುವಂತ ತಯಾರಿಯನ್ನು ನಾವು ಇದ್ದೀವಿ.
ನಾವು ಮದಕರಿ ನಾಯಕರು ಸಿಂಧು ಲಕ್ಷ್ಮಣನವರು ಅಂತ ಮದಕರಿ ನಾಯಕರು ಸಿಂಧು ಲಕ್ಷ್ಮಣನವರು.
ಮದಕರಿ ನಾಯಕರಾಗಿರ್ಬೋದು, ವೀರಶೂರ ಸುಂದರ ಲಕ್ಷ್ಮಣ ಆಗಿರಬಹುದು, ನಾವು ಕೂಡ ಹಲವಾರು ಮಹಾಪುರುಷರನ್ನು ಹೊಂದಿರುವಂತಹ ಜಾತಿ ನಮ್ಮದು. ಆ ಜಾತಿಗೆ ನಿಂದನೆಯನ್ನು ಮಾಡುತ್ತಿರುವುದು ಮಹಾಖಂಡನೀಯ. ಹಾಗಾಗಿ ಡಿ ಸಿ ಸಿ ಬ್ಯಾಂಕ್ ಸದಸ್ಯತ್ವವನ್ನು ಇವತ್ತು ಅವ್ರು ರದ್ದಾಗಬೇಕು ಕೂಡಲೇ, ಸರ್ಕಾರ ಕೂಡಲೇ ಅದನ್ನು ಕೂಡ ರದ್ದು ಮಾಡುವಂತ ಕೆಲಸ ಮಾಡಬೇಕು ಅನ್ನೋಂಥ ಒತ್ತಾಯ.
ನಿನ್ನೆ ದಿನ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಚುನಾವಣೆ ಸಮಯದಲ್ಲಿ ನಮ್ಮ ಬೆಳಗಾವಿಯ ಬಿ ಕೆ ಮಾಡೆಲ್ ಸ್ಕೂಲ್ನ ಸ್ಕೂಲಲ್ಲಿ ರಮೇಶ್ ಕತ್ತಿ ಅವರು ಒಂದು ಅವಹೇಳನಕಾರಿ ಮಾತನ್ನು ಹೇಳಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಬ್ಯಾಡ್ರ ಅಂತ ಹೇಳಿ. ಅವರು ರಾಜಕೀಯ ಪರವಾಗಿ ಏನೋ ಅವ್ರ ವೈಯಕ್ತಿಕ ಏನೋ ಮಾಡ್ಕೊಳ್ಳಿ, ಇವರು ಒಂದು ಸಮುದಾಯವನ್ನು ಕೆಣಕುವಲ್ಲಿ ಇದು ಹರಸಾಹಸ ಮಾಡ್ತಿದ್ದಾರೆ. ಈಗ ಅವರು ಒಂದು ನಮ್ಮ ಸಮುದಾಯ ಸಮುದಾಯವನ್ನು ಕೆಣಕುವಂತ ಈ ಪ್ರಯತ್ನ ಮಾಡಿದಾರ್ರಿ. ಈಗ ರಾಜಕೀಯದಲ್ಲಿ ಜಿದ್ದಾಜಿದ್ದಿ ಅಂತ ನಡೆಯುವರಿ. ಅವ್ರು ನಡೀತಂದ್ರ ರಾಜಕೀಯ ಪರವಾಗಿ ಅವ್ರು ಏನೋ ಒಂದು ಮಾತಾಡ್ಕೊಳ್ಳಿ, ಇವರು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಮಾತಾಡೋದು ತಪ್ಪಾಕತ್ರಿ ಇವ್ರದ. ಇವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕಂತ ನಾವು ಕೇಳ್ಕೊಂತೀವಿ. ನಾ ಸಾಗರ್ ಗೋವಿಂದ ಅಂತ ವಾಲ್ಮೀಕಿ ಸಮುದಾಯದ ಒಂದು ಮುಖಂಡರು.